ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಯೂತ್ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್.
ಭ್ರಷ್ಟ ಬಿಜೆಪಿ ಸರ್ಕಾರ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಬಿಜೆಪಿ ಸರ್ಕಾರ ಹೇಳಿ ಧಿಕ್ಕಾರ, ಭ್ರಷ್ಟ ಬಿಜೆಪಿ ಸರ್ಕಾರ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. Down down B J P, down down B J P, down down B J P, down down B J P. Youth Congress, youth Congress.
ಬೆಲೆ ಏರಿಕೆ ಮಾಡ್ತಾರೋ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿದ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಎಲ್ ಪಿ ಜಿಯನ್ನು ಬೆಲೆ ಏರಿಕೆ ಮಾಡಿರೋದು ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಮೋದಿ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಮೋದಿ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಜಿಎಸ್ಟಿ ಮೋದಿ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
Down down
B J P, down down B J P, down down B J P, down down B J P, down down B J P.
Youth Congress, Youth Congress, Youth Congress.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಯೂತ್ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಯೂತ್ ಕಾಂಗ್ರೆಸ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಯೂತ್ ಕಾಂಗ್ರೆಸ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಯೂತ್ ಕಾಂಗ್ರೆಸ್ ಜಿಂದಾಬಾದ್.
ಭ್ರಷ್ಟ ಬಿಜೆಪಿ ಸರ್ಕಾರ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಮೋದಿ ಸರ್ಕಾರ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಬಿಜೆಪಿ ಸರ್ಕಾರ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ಸರ್ಕಾರ
ಡೌನ್,
ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ, ಭ್ರಷ್ಟ ಬಿಜೆಪಿ ಸರ್ಕಾರ ಕೇಳಿ ಧಿಕ್ಕಾರ,
ಡೌನ್, ಡೌನ್. ಡೌನ್, ಡೌನ್. ಧಿಕ್ಕಾರ, ಧಿಕ್ಕಾರ.
ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು, ಬೇಕೇ ಬೇಕು.
ಅನ್ಯಾಯ, ಅನ್ಯಾಯ. ನ್ಯಾಯ ಬೇಕು, ನ್ಯಾಯ ಬೇಕು.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ,
ಧಿಕ್ಕಾರ,
ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಏರಿಕೆ ಮಾಡುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಮಿತ್ ಶಾಗೆ ಧಿಕ್ಕಾರ, ಮೋದಿಗೆ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಡಬ್ಬಲ್ ಟ್ಯಾಕ್ಸ್ ಹಾಕ್ತಾ ಇರೋದ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜಿ ಎಸ್ ಟಿಯನ್ನು ತಂದು ಬಡ ಜನರಿಗೆ ಸಾಮಾನ್ಯ ಮ- ಮಟ್ಟ ಮಾಡ್ತಾ ಇರೋದು ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಾಲು ಮತ್ತು ಮೊಸರು ಮೇಲೆ ಟ್ಯಾಕ್ಸ್ ಹಾಕ್ತಾ ಇರೋದು ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಕ್ಫ್ ಮತ್ತು ಆ ತರ ಈ ತರ ಬಿಲ್ಲುಗಳನ್ನು ತಂದು ಜಾತಿ ಜಾತಿಯನ್ನು ಹೊಡಿತಾ ಇರೋದು ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಮೆಂಡ್ಮೆಂಟ್ ತಂದು ಹಿಂದೂ ಮುಸ್ಲಿಂ ಅನ್ನು ಜಾತಿ ಜಾತಿಯನ್ನು ಹೊಡಿತಾ ಇರೋದು ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಿಂದೂ ಮುಸ್ಲಿಂ ಅನ್ನು ಮಸೀದಿ ಮಂದಿರ ಎಂದು ಹೇಳು ಎಲ್ಲರಿಗೂ ಡಿವೈಡ್ ಮಾಡ್ತಾ ಇರೋದು ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಮೆಂಡ್ಮೆಂಟ್ ಅನ್ನು ತಂದು ಜಾತಿ ಜಾತಿಯನ್ನು ತಂದು ಇಕ್ತಾ ಇರೋದು ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡುವ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಯೂತ್ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್ ಜಿಂದಾಬಾದ್, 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 ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲವರೆಗೂ ಹೋರಾಟ,
ಎಲ್ಲವರೆಗೂ ಹೋರಾಟ,
ಎಲ್ಲವರೆಗೂ ಹೋರಾಟ,
ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ.
ಎಲ್ಲವರೆಗೂ ಹೋರಾಟ, Youth Congress, youth Congress.
Youth Congress ವತಿಯಿಂದ ಪ್ರೊಟೆಸ್ಟ್ ಅನ್ನು ಹಮ್ಮಿಕೊಂಡಿದ್ದೀವಿ. ಈ ದಿನ ಕೆಲವು ಮೊನ್ನೆ ಮೊನ್ನೆ ಯೂತ್ ಬಿ ಜೆ ಪಿ ಸರ್ಕಾರ, ಕೇಂದ್ರದ ಬಿ ಜೆ ಪಿ ಸರ್ಕಾರ ಅವರು ಎಲ್ ಪಿ ಜಿ ಮತ್ತು ಪೆಟ್ರೋಲ್ ಮೇಲೆ, ಎಲ್ ಪಿ ಜಿ ಮೇಲೆ ಐವತ್ತು ರೂಪಾಯಿ, ಪೆಟ್ರೋಲ್ ಮೇಲೆ, ಪೆಟ್ರೋಲ್ ಡೀಸೆಲ್ ಮೇಲೆ ಎರಡು ರೂಪಾಯಿ ಬೆಲೆಯನ್ನು ಏರಿಕೆ ಮಾಡಿದ್ದಾರೆ. ಅವ್ರ ವಿರೋಧ ಈ ವ್ಯ- ಈ ಹೋರಾಟ. ಈ ದಿನ ನಾನೇನು ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ ಅಂದರೆ, ನಮ್ಮ ಸ್ಟೇಟ್ನ ಬಿ ಜೆ ಪಿ ಪಕ್ಷದಿಂದ ಏನು ಜನ ಆಕ್ರೋಶ ಅಂತ ಹೇಳ್ಬಿಟ್ಟು ಪ್ರೋಗ್ರಾಮ್ ಇಟ್ಕೊಂಡಿದ್ರು, ಆ ಪ್ರೋಗ್ರಾಮ್ ಆ ಪ್ರೊಟೆಸ್ಟ್ಗಳಿಗೆ ಒಂದು ಕಪಾಳ ಮೋಕ್ಷ ಮಾಡಿದ್ದಾರೆ. ಅವ್ರದ್ದು ಅವರೇ ಪಾರ್ಟಿ ಆದ ಅವ್ರದ್ದೇ ಪಾರ್ಟಿ ಆದ ಸೆಂಟ್ರಲ್ ಗೌರ್ಮೆಂಟ್ ಅವರು ಕಪಾಳ ಮೋಕ್ಷ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಆ, ವಿತೇಂದ್ರ ಯತೀಂದ್ರ ಅವರು, ಬಿ ಜೆ ಪಿ ಪಕ್ಷದ ರಾಜ್ಯ ಅಧ್ಯಕ್ಷರಾದ ಯತೀಂದ್ರರವರು ಎಲ್ಲ ಕಡೆ ಹೇಳ್ತಾ ಇದ್ರು, ಆ, ಜನ ಆಕ್ರೋಶ, ಬೆಲೆ ಏರಿಕೆ, ಇದು ಅದು ಅಂತ ಹೇಳ್ಬಿಟ್ಟು. ಇವಾಗ ಮಾಡಲಿ ಪ್ರೊಟೆಸ್ಟು. ಅವರೇ ಪ ಅವ್ರದ್ದೇ ಪ ಪಕ್ಷದ ಕೇಂದ್ರ ಪಕ್ಷದ ಕೇಂದ್ರ ಕೇಂದ್ರ ಬಿ ಜೆ ಪಿ ಸರ್ಕಾರ ಬೆಲೆ ಏರಿಕೆ ಮಾಡಿದಾರಲ್ಲ, ಅದ್ರ ವಿರೋಧ ಅವರು ಅವರು ಮಾಡಲಿ ಪ್ರೊಟೆಸ್ಟ್ ಇವಾಗ.
ಏನಿವತ್ತು ಬಿಜೆಪಿ ಸರ್ಕಾರ ವಿರುದ್ಧ ರಾಜ್ಯ ಯುವ ಕಾಂಗ್ರೆಸ್ ಒಂದು ನಮ್ಮ ರಾಜ್ಯ ಅಧ್ಯಕ್ಷರಾದ ಮಂಜುನಾಥ್ ಗೌಡ ಅವರು ಪ್ರೊಟೆಸ್ಟ್ ಅನ್ನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದು, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಜಿಲ್ಲಾ ಘಟಕದಲ್ಲಿ ಎಲ್ಲ ಯೂತ್ ಕಾಂಗ್ರೆಸ್ ಕಡೆಯಿಂದ ಪ್ರೊಟೆಸ್ಟ್ ಅನ್ನು ಹಮ್ಮಿಕೊಂಡಿದ್ದಾರೆ. ಕಾರಣ ಏನಂದ್ರೆ, ಕೇಂದ್ರದಲ್ಲಿರುವ ಬಿಜೆಪಿ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿದೆ. ಎಲ್ ಪಿ ಜಿ ಮೇಲೆ ಐವತ್ತು ರೂಪಾಯಿ, ಪೆಟ್ರೋಲ್ ಡೀಸೆಲ್ ಬೆಲೆ ಮೇಲೆ ಎರಡು ರೂಪಾಯಿ ಜಾಸ್ತಿಯನ್ನು ಮಾಡಿದೆ. ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕ್ರೂಡ್ ಆಯಿಲ್ ಬೆಲೆ ಒಂದು ಅರವತ್ತೆಂಟು ಡಾಲರ್ ಇತ್ತು. ಮತ್ತು ಇವಾಗ ಎರಡ್ ಸಾವಿರದ ಇಪ್ಪತ್ತೈದು ಕ್ರೂಡ್ ಆಯಿಲ್ ಬೆಲೆ, ಒಂದು ಕಚ್ಚಾ ತೈಲದ ಬೆಲೆ ಐವತ್ತು ಐವತ್ತು ಡಾಲರ್ ಬಂದಿದೆ. ಆದ್ರೆ ಬೆಲೆ ಮೂವತ್ತು ಪರ್ಸೆಂಟ್ ಅಷ್ಟು ಡೌನ್ ಆಗಿದೆ. ಆದ್ರೂ ಬಿಜೆಪಿ ಜಾಸ್ತಿ ಮಾಡಿದೆ. ಬ ಬಡವರು ಮತ್ತೆ ದಲಿತರು, ದೀನ ದಲಿತರು, ಅಲ್ಪಸಂಖ್ಯಾತರು ಹೆಂಗೆ ಬದುಕೋದು ಈ ತರ ರೇಟ್ ಜಾಸ್ತಿ ಮಾಡಿದ್ರೆ? ಖಾಲಿ ಅವರು ಬಿಜೆಪಿ ಅವರು ಹೇಳ್ತಾರೆ ಮನ್ ಕಿ ಬಾತ್, ಅಚ್ಚೇ ದಿನ ಆಯಂಗೆ ಅಂತ. ಉಜ್ವಲ್ ಅಂತ ಅವರು ಗ್ಯಾಸ್ ಫ್ರೀ ಅನ್ನು ಕೊಡ್ತಾರೆ. ಮತ್ತೆ ಇಲ್ಲಿ ಗ್ಯಾಸ್ ಸಿಲಿಂಡರ್ ಮೇಲೆ ಐವತ್ತು ರೂಪಾಯಿ, ಸಾವಿರ ರೂಪಾಯಿವರೆಗೂ ಏರ್ಸ್ತಾರೆ. ಮತ್ತೆ ಇದು ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಏರ್ಸ್ತಾರೆ. ಬಡ ಜನರು ಹೆಂಗೆ ಈ ಬೀದಿಗೆ ಗಾಡಿಯಲ್ಲಿ ಓಡಾಡೋದು ಅಂತ ಇವತ್ತು ನಾವು ಯೂತ್ ಕಾಂಗ್ರೆಸ್ ಇಂದ ಪ್ರೊಟೆಸ್ಟ್ ಅನ್ನು ಹಮ್ಮಿಕೊಂಡಿದ್ದೀವಿ. ಮತ್ತೆ ಇದೇ ತರ ಕೇಂದ್ರ ಸರ್ಕಾರ ಯಾವಾಗ್ಲೂ ದಲಿತ ವಿರೋಧಿ, ಸಂವಿಧಾನ ವಿರೋಧಿ, ಮೊಸರು ಮೇಲೆ ಟ್ಯಾಕ್ಸು, ಹಾಲ್ ಮೇಲೆ ಟ್ಯಾಕ್ಸು, ಮತ್ತೆ ನಮ್ಮ ರಾಜ್ಯದ ಟ್ಯಾಕ್ಸ್ ಎಲ್ಲ ತಗೊಂಡೋಗಿ ನಮ್ಗೆ ಚಂಬುವನ್ನು ಕೊಟ್ಟಿದ್ದಾರೆ. ಏನು ಕೊಟ್ಟಿಲ್ಲ ನಮ್ಮ ರಾಜ್ಯ ಸರ್ಕಾರ ರಾಜ್ಯಕ್ಕೆ. ಅದಕ್ಕಾಗಿ ಕೇಂದ್ರ ಸರ್ಕಾರ ನಾವು ಖಂಡನೆ ಮಾಡ್ತೀರಿ. ಇದೇ ತರ ನಡೆದ್ರೆ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಂತೆ ದಿಲ್ಲಿವರೆಗೂ ನಾವು ಹೋರಾಟ ಮಾಡ್ತೀರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
District G S district G S.
ಕೇಂದ್ರ ಸರ್ಕಾರದಿಂದ ಬೆಲೆ ಹೆಚ್ಚಾಗಿದೆ. ಪೆಟ್ರೋಲ್ ಬೆಲೆ ಆಗಿರ್ಬೋದು, ಗ್ಯಾಸ್ ಸಿಲಿಂಡರ್ ಬೆಲೆ ಆಗಿರ್ಬೋದು ಹೆಚ್ಚಾಗಿದೆ. ಬಿಜೆಪಿ ಸರ್ಕಾರದ ಸ್ಲೋಗನ್ ನೋಡಿದರೆ ನಾಚಿಕೆ ಆಗಬೇಕು. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅಂತ ಬರೀ ಡೈಲಾಗ್ ಹೇಳ್ತೀರಿ, ಬರೀ ಮಾತ್ಗಷ್ಟೇ ಅದು. ಯಾರು ಸಬ್ಕಾ ಸಾಥ್ ಅಂತ ಯಾರು ಇಟ್ಕೊಂಡು ಇದು ಮಾಡ್ತಾ ಇದ್ದೀರಾ ಅಂತ. ಸಾಥ್ ಅಂದ್ರೆ ಒಂದೇ ಒಂದು M P Muslim M P candidate ಇಲ್ಲ ಅವರಲ್ಲಿ. ಸಬ್ಕಾ ಸಾಥ್ ಅಂತೀರಾ, ಸಬ್ಕಾ ವಿಕಾಸ್ ಅಂತೀರಾ, ಎಲ್ಲಿದೆ ವಿಕಾಸ್? ಬರೀ ಬೆಲೆ ಏರಿಕೆ, ಬೆಲೆ ಏರಿಕೆ ಅಂತ ಮಾಡಿ ಮಾಡಿ ಎಲ್ಲರಿಗೂ ನಾಶ ಮಾಡೋದೇ ಆಗ್ಬಿಟ್ಟಿದೆ ಬಿಜೆಪಿ ಸರ್ಕಾರದ್ದು. ಎರಡು ಕೋಟಿ ಪ್ರತಿ ವರ್ಷ ಉದ್ಯೋಗಾವಕಾಶ ಕೊಡ್ತೀರಾ ಅಂತ ಯೂತ್ ಹೇಳಿದ್ದಾರೆ. ಹತ್ತು ವರ್ಷ ಆಗಿದೆ, ಇಪ್ಪತ್ತೆರಡು ಕೋಟಿ ಆಗತ್ತೆ ಉದ್ಯೋಗಾವಕಾಶ. ಎಷ್ಟು ಜನ ಕೊಟ್ಟಿದ್ದಾರೆ ಸರ್? ನೂರು ಸ್ಮಾರ್ಟ್ ಸಿಟಿ ಮಾಡ್ತೀರಾ ಅಂತ ಹೇಳಿದ್ದಾರೆ. ಎಷ್ಟಾಗಿದೆ ಸ್ಮಾರ್ಟ್ ಸಿಟಿ? ಬರೀ ಮಾತಿನ ಸರ್ಕಾರ ಆಗಿದೆ. ನಮ್ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಸರ್ಕಾರ, ಮಾತ್ ಮೇಲೆ ನಿಂತ್ಕೊಂಡಿರುವಂತ ಸರ್ಕಾರ. ಈ ಸರ್ಕಾರ ಬಿಜೆಪಿ ಸರ್ಕಾರ ವಿರೋಧಿ, ಜನ ವಿರೋಧಿ ಸರ್ಕಾರ, ಜನರಲ್ಲಿ ಜಾತಿ ಧರ್ಮ ಎಂದು ದ್ವೇಷಣ ದ್ವೇಷ ಮೂಡಿಸೋರಂತ ಸರ್ಕಾರ ಇದು. ಈ ಸರ್ಕಾರಕ್ಕೆ ನಾವೆಲ್ಲ ಯುವಕರು ಧಿಕ್ಕಾರ ಮೂಡಿಸ್ತೀರಿ. ಒಂದೇ ಒಂಚೂರು ಬೆಳವಣಿಗೆ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಜಾತಿ ಧರ್ಮ ಹಕ್ಕು ಜನರಿಗೆ ಬಿಂತಿಯ ಇದು ಅದು ಅಂತ ನಾಚಿಕೆ ಅವ್ರಿಗೆ ಆಗ್ಬೇಕು. ಅವ್ರಿಗೆ ಒಂದು ಒಕ್ಕೂಟದಲ್ಲಿರುವಂತ ಸಮುದಾಯದವ್ರಿಗಾಗಿರ್ಬೋದು, ಹಿಂದೂ ಮುಸ್ಲಿಂ ಅಂತ ಜಗಳ ಇಡುವಂತಹ ವಿರೋಧಿ ಸರ್ಕಾರ ಅದು. ಜನರಿಗೆ ಅಭಿವೃದ್ಧಿ ಮಾಡಿ ಅಂದ್ರೆ ಬರೀ ನಾಶ ಮಾಡೋ ಅಂತ ಕೆಲಸ ಮಾಡ್ತಾ ಇದೆ. ಧಿಕ್ಕಾರ ಮಾಡ್ತೀರಿ ಇಂಥ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.